ಸರ್, ಹಾಗೆ ಬಳ್ಳಾರಿಯಲ್ಲಿ ಆ ಇನ್ಸಿಡೆಂಟ್ ಮತ್ತೆ ಮುಂದುವರೆದಿದೆ. ಮತ್ತೊಬ್ಬರು ಬಾಣಂತಿ ಸಾವಾಗಿದೆ ಸರ್. ಅಲ್ಲಿ ಸಿಎಂ ಆರೋಗ್ಯ ಸಚಿವರು ಹೋಗಿಲ್ಲ.
ಇನ್ನೂವರೆಗೆ ಆರೋಗ್ಯ ಸಚಿವರು ಹೋಗಿಲ್ಲ, ಸಿಎಂ ಹೋಗಿಲ್ಲ, ಉಸ್ತುವಾರಿ ಸಚಿವರು ಹೋಗಿಲ್ಲ.
ಗೊತ್ತಿಲ್ಲಪ್ಪ, ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ನನಗಿಲ್ಲ.
ನಿಮ್ಮ ಇಲಾಖೆ ಅಲ್ಲ ಆದ್ರೆ ಸರ್, ನೀವು
ನಮ್ಮ ಇಲಾಖೆ ಬರಲ್ಲ ಅದು. ಹೆಲ್ತು ಆರೋಗ್ಯ ಇಲಾಖೆಗೆ ಬರೋದಲ್ವಾ ಅದು.
ಹಿರಿಯರಿದ್ದೀರಿ.
ಆರೋಗ್ಯ ಇಲಾಖೆಗೆ ನಾನು ಪ್ರತಿಕ್ರಿಯೆ ಮಾಡೋದು ಅಲ್ಲ, ಮುಜುಗರ ಇದ್ದರೆ ಅದು ಸರಿ ಮಾಡ್ತಾರೆ.
ಸರ್ಕಾರಕ್ಕೆ ಮುಜುಗರ ಅಲ್ವಾ ಸರ್ ಅದು?
ಆರೋಗ್ಯ ಇಲಾಖೆ ಮಂತ್ರಿಗಳು ದಿನೇಶ್ ಗುಂಡೂರಾವ್ ಸಮರ್ಥರಿದ್ದಾರೆ, ಅದನ್ನು ನಿಭಾಯಿಸ್ತಾರೆ. ಅದರಲ್ಲೇನು ಅವಶ್ಯಕತೆ ಇದ್ದರೆ ಅವರು ಭೇಟಿ ಕೊಡ್ತಾರೆ ಮತ್ತು ಅಧಿಕಾರಿಗಳನ್ನು, ಹಿರಿಯ ಅಧಿಕಾರಿಗಳನ್ನು ಕಳಿಸ್ತಾರೆ. ಅದೇನೇ ಸಮಸ್ಯೆ ಇದ್ದರೂ ಅದನ್ನು ಬಗೆಹರಿಸ್ತದೆ ಸರ್ಕಾರ.
ಸರ್, ಹಾಗೆ ಬಳ್ಳಾರಿಯಲ್ಲಿ ಆ ಇನ್ಸಿಡೆಂಟ್ ಮತ್ತೆ ಮುಂದುವರೆದಿದೆ. ಮತ್ತೊಬ್ಬರು ಬಾಣಂತಿ ಸಾವಾಗಿದೆ ಸರ್. ಅಲ್ಲಿ ಸಿಎಂ ಆರೋಗ್ಯ ಸಚಿವರು ಹೋಗಿಲ್ಲ.
ಇನ್ನೂವರೆಗೆ ಆರೋಗ್ಯ ಸಚಿವರು ಹೋಗಿಲ್ಲ, ಸಿಎಂ ಹೋಗಿಲ್ಲ, ಉಸ್ತುವಾರಿ ಸಚಿವರು ಹೋಗಿಲ್ಲ.
ಗೊತ್ತಿಲ್ಲಪ್ಪ, ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ನನಗಿಲ್ಲ.
ನಿಮ್ಮ ಇಲಾಖೆ ಅಲ್ಲ ಆದ್ರೆ ಸರ್, ನೀವು
ನಮ್ಮ ಇಲಾಖೆ ಬರಲ್ಲ ಅದು. ಹೆಲ್ತು ಆರೋಗ್ಯ ಇಲಾಖೆಗೆ ಬರೋದಲ್ವಾ ಅದು.
ಹಿರಿಯರಿದ್ದೀರಿ.
ಆರೋಗ್ಯ ಇಲಾಖೆಗೆ ನಾನು ಪ್ರತಿಕ್ರಿಯೆ ಮಾಡೋದು ಅಲ್ಲ, ಮುಜುಗರ ಇದ್ದರೆ ಅದು ಸರಿ ಮಾಡ್ತಾರೆ.
ಸರ್ಕಾರಕ್ಕೆ ಮುಜುಗರ ಅಲ್ವಾ ಸರ್ ಅದು?
ಆರೋಗ್ಯ ಇಲಾಖೆ ಮಂತ್ರಿಗಳು ದಿನೇಶ್ ಗುಂಡೂರಾವ್ ಸಮರ್ಥರಿದ್ದಾರೆ, ಅದನ್ನು ನಿಭಾಯಿಸ್ತಾರೆ. ಅದರಲ್ಲೇನು ಅವಶ್ಯಕತೆ ಇದ್ದರೆ ಅವರು ಭೇಟಿ ಕೊಡ್ತಾರೆ ಮತ್ತು ಅಧಿಕಾರಿಗಳನ್ನು, ಹಿರಿಯ ಅಧಿಕಾರಿಗಳನ್ನು ಕಳಿಸ್ತಾರೆ. ಅದೇನೇ ಸಮಸ್ಯೆ ಇದ್ದರೂ ಅದನ್ನು ಬಗೆಹರಿಸ್ತದೆ ಸರ್ಕಾರ.